ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆಗೆ ಇನ್ನು ಬಾಕಿ ಉಳಿದಿರೋದು ಕೆಲವೇ ಕೆಲವು ದಿನ. ಗುರುವಾರ ಇಷ್ಟೊತ್ತಿಗಾಗಲೇ ಅನುಶ್ರೀ ಮದುವೆ ಆಗೋಗಿರುತ್ತೆ. ಮೂವತ್ತೇಳು ವರ್ಷ ಆದ್ರೂ ಇನ್ನೂ ಮದುವೆ ಆಗಿಲ್ಲ ಅಂತಿದ್ದವರಿಗೆ ಇನ್ನೇನು ಎರಡ್ ಮೂರು ದಿನದಲ್ಲಿ ಉತ್ತರ ಸಿಗಲಿದೆ. ಇಷ್ಟು ದಿನ ಒಬ್ಬಂಟಿಯಾಗಿದ್ದ ಬದುಕಲ್ಲಿ ಜೋಡಿ ಬಂದಾಗಿರುತ್ತೆ. ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಹುಡುಗನೇ ಬೇಕು. ತಂದೆಯಲ್ಲಿ ಸಿಗದ ಪ್ರೀತಿ ಗಂಡನಲ್ಲಿ ಸಿಗಬೇಕು ಅಂತ ಬಯಸಿದ್ದ ಜೀವನಕ್ಕೆ ಎಲ್ಲಾ ಕ್ಷಣಗಳು ಕೂಡಿ ಬಂದಂತಿದೆ. ನಟಿ ಅನುಶ್ರೀ ಮದುವೆಗೆ ಅದ್ಧೂರಿಯಾಗಿ ಸಕಲ ತಯಾರಿ ಕೂಡ ನಡೀತಾ ಇದೆ. ಮದುವೆಗೆ ಇನ್ನೇನು ಮೂರೇ ಮೂರು ದಿನ ಇರೋದ್ರಿಂದ ಇವತ್ತು mehandi ಶಾಸ್ತ್ರ ಹಾಗೂ ಅದ್ಧೂರಿ ಬಳೆ ಶಾಸ್ತ್ರ ನೆರವೇರಿಸಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮದುವೆ ತುಂಬಾನೇ ಗುಟ್ಟು ಗುಟ್ಟಾಗಿ ನಡೀತಾ ಇದೆ. ಅದ್ಯಾವ ಕಾರಣಕ್ಕೆ ಇಷ್ಟು ಗುಟ್ಟಾಗಿ ಮದುವೆ ಮಾಡ್ಕೊಳ್ತಿದಾರೋ ಗೊತ್ತಿಲ್ಲ. ಈ ಕ್ಷಣದವರೆಗೂ ತಮ್ಮ ಮದುವೆ ಬಗ್ಗೆ ಒಂದೇ ಒಂದು ಮಾತು ಹೇಳಿಲ್ಲ. ಅಭಿಮಾನಿಗಳಿಂದಲೇ ನಾನು ಇಷ್ಟೆತ್ತರಕ್ಕೆ ಬೆಳೆದಿದ್ದು, ನನ್ನನ್ನ ಪ್ರೀತಿಸೋ ಅಭಿಮಾನಿಗಳ ಪಾಲಿಗೆ ನಾನೆಂದು ಚಿರಋಣಿ ಅನ್ನೋ ಅನುಶ್ರೀಗೆ ತಮ್ಮ ಮದುವೆ ವಿಷಯವನ್ನ ಇಷ್ಟ್ ಗುಟ್ಟಾಗಿ ಇಡಬೇಕು ಅನ್ನೋ ನಿಲುವು ಬಂದಿದ್ಯಾಕೆ ಅನ್ನೋದೇ ಈ ಕ್ಷಣದವರೆಗೂ ಕಾಡ್ತಿರೋ ಪ್ರಶ್ನೆ. ಇದೊಂಥರ ಪ್ರಶ್ನೆಯಾಗೆ ಉಳಿದು ಹೋಗಿದೆ ಬಿಡಿ. ಯಾಕಂದ್ರೆ ಅನುಶ್ರೀ ಮದುವೆ ವಿಷಯ ವೈರಲ್ ಆಗಿ ಒಂದೂವರೆ ತಿಂಗಳಾಯ್ತು. ಈ ಒಂದೂವರೆ ತಿಂಗಳಲ್ಲಿ ಸದ್ಯದಲ್ಲೇ ಎಂಗೇಜ್ಮೆಂಟ್ ಇದೆ ಅನ್ನೋ ಸುದ್ದಿ ಹರಿದಾಡಿತ್ತು. ಎಂಗೇಜ್ಮೆಂಟ್ ಅನ್ನೋ ಕಾರಣಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಅನುಶ್ರೀ ಅವರೇ ಎಲ್ಲವನ್ನ ಹೇಳ್ಕೋತಾರೆ ಅಂತ ಅಭಿಮಾನಿಗಳು ಕಾದಿದ್ರು. ಆದ್ರೆ ಆಗಿದ್ದೇ ಬೇರೆ. ಅನುಶ್ರೀಯ ಮದುವೆ ಆಮಂತ್ರಣ ಪತ್ರಿಕೆ ಹೊರ ಬೀಳೋವರೆಗೂ ಯಾರೊಬ್ರಿಗೂ ಅನುಶ್ರೀ ಮದುವೆ ಬಗ್ಗೆ ನಂಬಿಕೆ ಇರ್ಲಿಲ್ಲ. ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿ ಆದ್ರೂ ನಂಬೋದಕ್ಕೆ ಯಾರೊಬ್ರು ರೆಡಿ ಇರ್ಲಿಲ್ಲ. ಯಾವಾಗ ಅನುಶ್ರೀ ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಹುಡುಗನ ಪೂರ್ವಪರ ಜೊತೆಗೆ ಅನುಶ್ರೀಯ ಹಸೆಮಣೆ ಕನಸು ನಿಜ ಅನ್ನೋದು ಗೊತ್ತಾಯ್ತು. ಇದೇ ಇಪ್ಪತ್ತೆಂಟನೇ ತಾರೀಕು ಅನುಶ್ರೀ ಮದುವೆ ಅನ್ನೋದು ಕನ್ಫರ್ಮ್ ಆಗಿದೆ. ಮದುವೆಗೆ ಎರಡು ಮೂರು ದಿನ ಇರೋದ್ರಿಂದ ಮದುವೆ ಕಾರ್ಯಗಳೆಲ್ಲ ಈಗಲೇ ಶುರುವಾಗಿದೆ. ಆತ್ಮಿಕರೇ, ಅನುಶ್ರೀ ಪಾಲಿಗೆ ಮದುವೆ ಅನ್ನೋದು ದೊಡ್ಡ ಕನಸು. ಇಷ್ಟಪಟ್ಟ ಹುಡುಗನ ಜೊತೆಗೆ ಹಸೆಮಣೆ ಏರ್ಬೇಕು ಅಂತ ಕನ್ಸ್ ಕಂಡಿದ್ರು. ಹೀಗಾಗಿಯೇ ಮೂರ್ ವರ್ಷದಿಂದ ಪ್ರೀತಿಸ್ತಾ ಇದ್ದ ಹುಡುಗನನ್ನ ಒಪ್ಕೊಂಡು ಮದುವೆ ಆಗ್ತಿದ್ದಾರೆ. ಅನುಶ್ರೀ ಅಂದ್ರೆ ಯಾವುದೇ ಹೀರೋಯಿನ್ಗೂ ಕಮ್ಮಿ ಇಲ್ಲ. ಕನ್ನಡ ಸಿನಿಮಾ ರಂಗದಲ್ಲಿರೋ ಸ್ಟಾರ್ ಹೀರೋಯಿನ್ಗೆ ಇರೋ ಫ್ಯಾನ್ ಬೇಸೆ ನಟಿ ಅನುಶ್ರೀಗೂ ಇದೆ. ಅನುಶ್ರೀಗಾಗಿಯೇ ಜೀ ಕನ್ನಡದ ರಿಯಾಲಿಟಿ ಶೋ ನೋಡೋ ಅದೆಷ್ಟೋ ಕಲಾವಿದರು. ಒಬ್ಬ ಆಂಕರ್ಸ್ಗೆ ಇಷ್ಟೊಂದು ಅಭಿಮಾನಿ ಬಳಗ ಇರುತ್ತಾ ಅನ್ನೋದನ್ನ ತೋರಿಸ್ಕೊಟ್ಟವ್ರು ಅನುಶ್ರೀ.
ಹೀಗಾಗಿಯೇ ತಮ್ಮ ಮದುವೆಯನ್ನ ಅದ್ಧೂರಿಯಾಗಿ ಮಾಡ್ಕೊಳ್ತಿದ್ದಾರೆ. ಗುಟ್ ಗುಟ್ಟಾಗಿ ಮದುವೆ ಕಾರ್ಯಗಳು ನಡೀತಿದ್ರು ಸಹ ಅದ್ಧೂರಿತನಕ್ಕೇನು ಕಮ್ಮಿ ಇಲ್ಲ. ಹಿಂದೂ ಸಂಪ್ರದಾಯದಲ್ಲಿ ಮುಹೂರ್ತದ ದಿನಕ್ಕೂ ಮೊದಲೇ ಹತ್ತಾರು ಶಾಸ್ತ್ರ ಸಂಪ್ರದಾಯ ನಡೆಯುತ್ತೆ. ಅದ್ರಂತೆ ಅನುಶ್ರೀ ಮದುವೆಯಲ್ಲೂ ಒಂದೇ ಒಂದು ಶಾಸ್ತ್ರವನ್ನು ಮಿಸ್ ಮಾಡದಂತೆ ನಡೆಸ್ತಿದ್ದಾರೆ. ಇವತ್ತು ಬಳೆ ಶಾಸ್ತ್ರ ಮತ್ತು ಅರಿಶಿನ ಶಾಸ್ತ್ರ ನಡೆದಿದೆ. ಖಾಸಗಿ ರೆಸಾರ್ಟ್ ನಲ್ಲಿ ಈ ಕಾರ್ಯಕ್ರಮ ನಡೆಸಿದ್ದಾರೆ. ಅನುಶ್ರೀಯ ಹಳದಿ ಶಾಸ್ತ್ರದಲ್ಲಿ ಮದುಮಗ ರೋಷನ್ ಮಿರಮಿರ ಅಂತ ಮಿಂಚ್ತಾ ಇದ್ರು. ಇಷ್ಟೆಲ್ಲ ಹೇಳ್ತಿದ್ದೀರಾ, ಒಂದೇ ಒಂದು ಫೋಟೋನೂ ಇಲ್ಲ ಅಂತ ನೀವು ಕೇಳಬಹುದು. ಅದಕ್ಕೂ ಕಾರಣ ಇದೆ. ಖಾಸಗಿ ರೆಸಾರ್ಟ್ ನಲ್ಲಿ ತೀರಾ ಖಾಸಗಿಯಾಗಿ ಕಾರ್ಯಕ್ರಮ ಮಾಡ್ಕೊಳ್ತಿರೋದ್ರಿಂದ ಗಂಡು ಹೆಣ್ಣಿನ ಕುಟುಂಬ ಬಿಟ್ಟು ಇನ್ಯಾರಿಗೂ ಅವಕಾಶ ಇಲ್ಲ. ಹೀಗಾಗಿ ಯಾವುದೇ ವಿಡಿಯೋ ಆಗಲಿ ಫೋಟೋ ಆಗಲಿ ಹೊರ ಬಿದ್ದಿಲ್ಲ. ಅನುಶ್ರೀ ಮದುವೆ ವಿಷಯ ಗೊತ್ತಾಗಿ ಎರಡು ತಿಂಗಳಾದ್ರೂ ಹುಡುಗನ ಹಿನ್ನೆಲೆ ಮುನ್ನೆಲೆಯೇ ಸರಿಯಾಗಿ ಯಾರಿಗೂ ಗೊತ್ತಿಲ್ಲ. ಮದುವೆ ಆಮಂತ್ರಣ ಪತ್ರಿಕೆ ಬಿಟ್ರೆ ಬೇರೇನೂ ವಿಷಯ ಹೊರ ಜಗತ್ತಿಗೆ ಗೊತ್ತಾಗಿಲ್ಲ. ಅಷ್ಟು ಗುಟ್ಟಾಗಿ ಮದುವೆ ಆಗ್ತಿದ್ದಾರೆ. ಇನ್ನು ಅರಿಶಿಣ ಶಾಸ್ತ್ರ ಹಾಗೂ ಬಳೆ ಶಾಸ್ತ್ರ ವಿಡಿಯೋಗಳನ್ನ ಹಂಚ್ಕೊಳ್ತಾರಾ ಹೇಳಿ? ಆತ್ಮೀಯರೇ, ಕಳೆದ ಎರಡ್ ಮೂರು ದಿನದಿಂದ ಖಾಸಗಿ ರೆಸಾರ್ಟ್ ನಲ್ಲಿ ಎರಡೂ ಕುಟುಂಬ ಬೀಡು ಬಿಟ್ಟಿದೆ. ಅಲ್ಲೇ ದಿನಕ್ಕೊಂದು ಶಾಸ್ತ್ರ ಮಾಡ್ತಿದ್ದಾರೆ. ಈ ವೇಳೆ ಅನುಶ್ರೀಗೆ ತುಂಬಾ ಆಪ್ತರಾದವರು ಸಹ ಭಾಗಿಯಾಗಿದ್ದಾರಂತೆ. ಕನ್ನಡ ಸಿನಿಮಾ ರಂಗದ ಕೆಲ ನಟಿಯರು ಮತ್ತು ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಿದ್ದ ಕೆಲವು ಸ್ಪರ್ಧಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಮಾತಿದೆ. ಆದ್ರೆ ಈ ಬಗ್ಗೆ ಎಲ್ಲೂ ಮಾಹಿತಿ ಹಂಚ್ಕೊಳ್ತಿಲ್ಲ. ಮದುವೆ ದಿನವು ಎಲ್ಲೋ ಒಂದಿಷ್ಟು ವಿಡಿಯೋಗಳು ಹೊರ ಬರಬಹುದೇ ವಿನಃ ಬೇರೆ ಹೀರೋ ಹೀರೋಯಿನ್ಗಳ ಮದುವೆ ರೀತಿ ಎಲ್ಲ ಕವರೇಜ್ ಆಗಿರೋ ವಿಡಿಯೋಗಳು ಸಿಗೋದು ಡೌಟೇ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.